ಯಾವತ್ತು ತೀರ್ಮಾನ ತಗೋದು ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬರಿಗೆ ಅವಕಾಶ ಮಾಡಿಕೊಡು, ಟೋಟಲ್ ಎಲ್ಲರೂ ತೆಗೆದು ಹೊಸಬರಿಗೆ ಅವಕಾಶ ಮಾಡಿಕೊಡು.
ಸರ್, ಈಗ ಸಿಎಂ ಕೂಡ ಗೊತ್ತಾ ಏನಾದ್ರು ಅಂತ?
ಸಿಎಂ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಸಿಎಂ ಮುಖ್ಯಮಂತ್ರಿಗಳು, ಹೈಕಮಾಂಡು ಅವ್ರು ಯಾವ ತರ ತೀರ್ಮಾನ ತಗೊಂಡಿದ್ರು ನನಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಹಳ ತುಂಬಾ ಚೆನ್ನಾಗಿದ್ದಾರೆ. ಎಲ್ಲಾ ರೀತಿಯಲ್ಲಿ ಎಲ್ಲಾ MLA ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡೋಕೆ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದ್ರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತೆ ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಈಗ KMF ಕೇಳಿದ್ರಿ ನೀವು.
ಜಿಲ್ಲೆಗೆ 4 ಜನ ಕಾಂಗ್ರೆಸ್ MLA ಗೆದ್ದಿದ್ದೀವಿ. ಯಾವ ಪೋಸ್ಟು ಬಿಟ್ಟಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಕೆಳಹಂತದ ಎಲ್ಲಾ ಪೋಸ್ಟ್ಗಳು, ಎಲ್ಲಾ ಅವಕಾಶಗಳು ನೋಡಿದ್ರೆ ನಂಜೇಗೌಡ ಒಬ್ಬರೇ ಇರ್ಬೋದು ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂತೆ
ಮಂತ್ರಿ ಆದ್ರೆ ತಪ್ಪೇನದು? ಅವಕಾಶ ಬಂದ್ರೆ, ಪಾರ್ಟಿ ಅವಕಾಶ ಮಾಡಿಕೊಟ್ರೆ, ಹೈಕಮಾಂಡ್ ಅವಕಾಶ ಮಾಡಿಕೊಟ್ರೆ ಮಂತ್ರಿ ಕೂಡ ಆಗ್ಬೋದು.
ಸರ್, ಇದಕ್ಕೆ ಅದಕ್ಕೆ ಸಂಬಂಧ
ಕೊಡ್ಬೇಕು. ಗುಜರಾತ್ ಅಲ್ಲಿ ಬಿಜೆಪಿ ಎಲ್ಲ ರಾಜೀನಾಮೆ ಕೊಟ್ಟು ಹೊಸಬರು ಕೊಟ್ಟಿಲ್ವಾ? ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಿದ್ದರಾಮಯ್ಯವರು, DK Shivakumar ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅವರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾವು ಎಲ್ಲರೂ ಕೂಡ ಸಲೀಸಾಗಿ ಗೆದ್ದುಬಿಟ್ಟಿದ್ವೇನೋ? ಅಷ್ಟು ಸಲೀಸಾಗಿ ಗೆದ್ದಿದ್ದು ಕಷ್ಟಪಟ್ಟು ಎಷ್ಟು ಜನ MLA ಆಗಿದ್ವಿ? ಎಲ್ಲ MLA ಮಂತ್ರಿ ಆಗಕ್ಕಾಗ್ಲಿಲ್ಲ. ಕೆಲವರಿಗೆಲ್ಲ ಮಂತ್ರಿಗಳಾಗವ್ರೆ. ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವಾ?
ಸಾಧ್ಯತೆ ಇದೆಯಾ ಸರ್ ಸಂಪುಟ ಪುನರ್ರಚನೆ?
100% ಸಚಿವ ಸಂಪುಟ ವಿಸ್ತರಣೆ ಮಾಡುವಂತದ್ದು ಬೇಕು.
ಏನು ಮಾಡ್ತಾರೆ ಅಂತ ಮಾತುಕತೆ ನಡೀತಿದೆ.
ಬೇಕು.
ಡಿಸೆಂಬರ್ ಅಲ್ಲಿ ಯಾವತ್ತು? ಡಿಸೆಂಬರ್ ಅಲ್ಲಿ
ಡಿಸೆಂಬರ್ ಅಲ್ಲಿ ಮಾಡ್ತಾರೋ ಯಾವತ್ತು ಮಾಡ್ತಾರೋ, ಹೈಕಮಾಂಡ್ ಯಾವತ್ತು ತೀರ್ಮಾನ ತಗೋದು ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬರಿಗೆ ಅವಕಾಶ ಮಾಡಿಕೊಡು, ಟೋಟಲ್ ಎಲ್ಲರೂ ತೆಗೆದು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಈಗ ಸಿಎಂ ಕೂಡ ಗೊತ್ತಾ ಏನಾದ್ರು ಅಂತ?
ಸಿಎಂ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಸಿಎಂ ಮುಖ್ಯಮಂತ್ರಿಗಳು, ಹೈಕಮಾಂಡು ಅವ್ರು ಯಾವ ತರ ತೀರ್ಮಾನ ತಗೊಂಡಿದ್ರು ನನಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಹಳ ತುಂಬಾ ಚೆನ್ನಾಗಿದ್ದಾರೆ. ಎಲ್ಲಾ ರೀತಿಯಲ್ಲಿ ಎಲ್ಲಾ MLA ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡೋಕೆ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದ್ರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತೆ ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಈಗ KMF ಕೇಳಿದ್ರಿ ನೀವು.
ಜಿಲ್ಲೆಗೆ 4 ಜನ ಕಾಂಗ್ರೆಸ್ MLA ಗೆದ್ದಿದ್ದೀವಿ. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. 4 ಜನ ಕಾಂಗ್ರೆಸ್ MLA ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹೈಕಮಾಂಡ್ ಗಮನದಲ್ಲಿದೆ.
ಅಂತ ಒಂದು
ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ. ನೋಡಿ, ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನಂದ್ರೆ, ನಾವು 4 ಜನ MLAಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ, ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ. ಯಾರು ಬೇಕಾದ್ರೂ ಆಗ್ಲಿ ಬಿಡ್ರಿ, ಒಗ್ಗಟ್ಟಿದ್ರೆ ನಮ್ಮ 4 ಜನದಲ್ಲಿ ಒಬ್ಬರಾದ್ರೆ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ. ನಂಜೇಗೌಡ ಅಲ್ಲ, SN Narasimha ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪ ಯಾರಾದ್ರೂ ಒಬ್ಬರು ಆಗ್ಬೋದಾಗಿತ್ತಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ. ರಮೇಶ್ ಕುಮಾರ್ ಅವರು ಇದ್ರು ಮೊದಲು.